ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಫ್ರೆಂಡ್ಸ್, ಇವತ್ತು ನಾವೊಂದು ಚಿಕನ್ ಗ್ರೇವಿ ಮಾಡೋದನ್ನು ತೋರಿಸ್ತಿದ್ದೀವಿ. ಇದು ನನ್ನ ಮಗನ ರೆಸಿಪಿ. ನನ್ನ ಮಗ ರೆಸಿ ಈ ರೆಸಿಪಿನ ಮಾಡ್ತಿದ್ದಾನೆ. ಜಾಸ್ತಿ ಇದಕ್ಕೆ ಮಸಾಲೆ ಯೂಸ್ ಮಾಡಿಲ್ಲ. ಈಗ ಬಿಸಿಲಿರೋದ್ರಿಂದ ಒಂದು ಸ್ವಲ್ಪ ಕಡಿಮೆನೇ ಮಸಾಲೆ ಹಾಕಿ ಈ ಗ್ರೇವಿನ ಮಾಡೀವಿ. ಸೂಪರಾಗಿ ಬಂದೈತೆ ಫ್ರೆಂಡ್ಸ್, ಭಾಳ ರುಚಿ ರುಚಿಯಾಗಿ ಒಳ್ಳೆ ಟೇಸ್ಟ್ ಆಗೈತಿ. ಮಸಾಲೆ ಕಡಿಮೆ ಆದರೂ ಟೇಸ್ಟಿ ಆದಂಥ ಚಿಕನನ್ನು ನೀವು ಮಾಡ್ಕೋಬೋದು. ಬರಲಿ, ಅವನು ಏನೇನು ತೊಗೊಂಡಿದ್ದಾನೆ ಅಂತೇಳಂತ ನಾನು ಹೇಳ್ತೀನಿ. ಇಲ್ಲಿ ಮೂ ಇಲ್ಲಿ ಮೂರು ಮೂರಿಂದ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಮತ್ತು ಎರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಆಮೇಲೆ ಒಂದು ಇಂಚಷ್ಟು ಶುಂಠಿ, ಒಂದು ನಾಲ್ಕು ಮೆಣಸಿನಕಾಳು, ಹಾಗೆ ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರ್ ಇಲ್ಲಿ ನಾವು ತೊಗೊಂಡಿದ್ದೀವಿ. ಇದಕ್ಕೆ ಈಗ ನಾವು ಒಂದು ಸ್ಪೂನಷ್ಟು ನಮಗೆ ಒಂದು ಸ್ವಲ್ಪ ಈಗ ಮೆಣಸಿನಕಾಳು ಮತ್ತು ಮೆಣಸಿನಕಾಯಿ ಹಾಕಿದ್ರಿಂದ ಜಾಸ್ತಿ ಖಾರ ಬೇಕಿದ್ದರೆ ನೀವು ಹಾಕೋಬೋದು. ನಮಗೆ ಎಷ್ಟು ಬೇಕಿಷ್ಟು ಇಲ್ಲಿ ಖಾರನ ಹಾಕ್ಕೊಂಡಿದ್ದೀವಿ. ಇದಕ್ಕೆ ನೀವು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ ಪೌಡ್ರನ್ನ ಹಾಕೋಬೇಕು ಫ್ರೆಂಡ್ಸ್. ನಮ್ಮ ಮನೇಲಿ ಜೀರಿಗೆ ಪೌಡ್ರ್ ಇಲ್ಲ, ಹಾಗಾಗಿ ನಾನು ಜೀರಿಗೆ ಪೌಡ್ರನ್ನ ಹಾಕ್ಕೊಂಡಿಲ್ಲ. ಜೀರಿಗೆ ಪೌಡ್ರು ಒಂದು ಸ್ಪೂನ್ ಹಾಕಿದರೆ ಇನ್ನೂ ಚೆನ್ನಾಗಿರ್ತೈತಿ. ಮತ್ತು ಇದಕ್ಕೆ ಅರಿಶಿನ ಪುಡಿ ಹಾಕಿ, ಒಂಚೂರು ಅರಿಶಿನ ಪುಡಿ ಹಾಕಿ ನಾವು ಇದನ್ನು ನೀರು ಹಾಕದೇನೆ ನಾವು ಇದನ್ನ ಮಿಕ್ಸಿ ಮಾಡ್ಕೊತೀವಿ. ನೀರು ಹಾಕದೇನೆ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಹಾಗೆ ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ನಾವು ಚಿಕನನ್ನು ತೊಳೆದಿಟ್ಕೊಂಡಿವಿ. ಚಿ ಆ ಚಿಕನ್ನಿಗೆ ಈ ರುಬ್ಬಿಟ್ಟಿರುವಂಥ ಮಸಾಲೆನ ಹಾಕಿ ಅವನೇ ಮಾಡ್ತಿದ್ದಾನೆ ಫ್ರೆಂಡ್ಸ್. ಇದನ್ನು ನೋಡ್ರಿ, ಅವನೇ ಮಾಡ್ತಿದ್ದ. ನನಗೆ ಉಪ್ಪು ಅದು ಗೊತ್ತಾಗಲ್ಲ ಅಂತೇಳಂದು ನಾನು ಉಪ್ಪು ಖಾರ ಅದನ್ನಷ್ಟೇ ನಾನು ಹಾಕಿ ಅವನಿಗೆ ತೋರಿಸ್ತಿದ್ದೀನಿ. ರುಬ್ಬಿಟ್ಟಿರುವಂಥ ಮಸಾಲೆ ಹಾಕೈತಿ. ಆಮೇಲೆ ಒಂದು ಎರಡು ಮೂರು ಸ್ಪೂನಷ್ಟು ಮೊಸರು, ಚಿಕ್ಕದಾಗಿ ಹೆಚ್ಚಿರುವಂಥ ಕೊತ್ತಂಬರಿ ಮತ್ತು ಪುದೀನ ಚಿಕ್ಕದಾಗಿ ಹೆಚ್ಚಿ ಇದನ್ನ ಕಲಿಸ್ಕೊತೀವಿ ನಾವು ಇಲ್ಲಿ. ಆಮೇಲೆ ಒಂದು ಬಾಣಲೆಗೆ ಎಣ್ಣೆ ಕಾಯಕ್ಕಿಟ್ಟೈತಿ. ಇಲ್ಲಿ ನಾವು ಡೈರೆಕ್ಟಾಗಿ ನೀವು ಏಲಕ್ಕಿ, ಲವಂಗ, ಚಕ್ಕಿ ಮತ್ತು ಪಲಾವ್ ಎಲೆನ ಹಾಕ್ಕೋಬೋದು. ಆದರೆ ಇಲ್ಲಿ ಬಾಯಿಗೆ ಸಿಗುತ್ತೆ ಅಂತ ಹೇಳೋದು ಇಷ್ಟಪಡಲ್ಲ ನಮ್ಮ ಮನೇಲಿ, ಹಾಗಾಗಿ ಇದನ್ನ ಪೌಡ್ರ್ ಮಾಡ್ಕೊಂಡಿದ್ದು ಫ್ರೆಂಡ್ಸ್. ಇದು ಸ್ಕಿಪ್ ಆಗೈತಿ. ಒಂದು ಸ್ವಲ್ಪ ಬಡೆ ಸೊಪ್ಪು, ಸೊಂಪು ಕಾಳು ಅಂತೀರಲ್ಲ, ಅದನ್ನು ಹಾಕಿ ನಾವು ಇಲ್ಲೇ ಎಣ್ಣೆಲಿ ಹಾಕಿದ್ದೀವಿ. ಅದು ಘಮ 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 ಅಂದಮೇಲೆ ನಾವು ಒಂದು ಎರಡು ದೊಡ್ಡದು ಎರಡು ಈರುಳ್ಳಿ, ಮೀಡಿಯಮ್ ಸೈಜು ಎರಡು ಟೊಮೆಟೊ ಹಣ್ಣನ್ನು ತೊಗೊಂಡು ಅದನ್ನ ಬಾಡಿಸ್ಕೊಂಡಾದಮೇಲೆ ನಾವು ಕಲಸಿಟ್ಟಿರುವಂಥ ಚಿಕನನ್ನು ಇದಕ್ಕೆ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಕುದಿಸ್ಕೊಂಡಿದ್ದೀವಿ ನಾವು. ಸೂಪರಾಗಿರುವಂಥ ರುಚಿ ರುಚಿಯಾದಂಥ ಚಪಾತಿ, ದೋಸೆ, ಅನ್ನ, ಎಲ್ ರೊಟ್ಟಿ ಜೊತೆ ಎಲ್ಲದ್ರ ಜೊತೆಗೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೀವು ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends, bye.